ಅಕ್ಕನ ಬೇಗ ಬೇಗ ಅಕೌಂಟ್ನೆಲ್ಲ ಫಾಲೋ ಮಾಡಿ. ಕನ್ನಡದೆಲ್ಲ ಫಾಲೋ ಮಾಡ್ತೀರ ಅಂತ ಗೊತ್ತು. ನೋಡಿದವರೆಲ್ಲ ಒಂದು ಫಾಲೋ ಮಾಡಿ, ಅಷ್ಟೇ ಸಾಕು.
ದೇವರು ನಮಸ್ಕಾರ. ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು.
ನೋಡಿ ಗೈಸ್, ಯಾವ ಥರ ಇದ್ದಾವೆ ರೂಮ್ಗಳೆಲ್ಲ. ವಾ, ಎಲ್ಲ ನೋಡ್ತಿದ್ದೀವಿ ಗೈಸ್. ಗುರು ನನಗಂತೂ ಇಲ್ಲೋಡಿಗ ಯಾವುದನ್ನು ಬಿಟ್ಟಿಲ್ಲ ಇನ್ನು. ನಮಸ್ಕಾರ ಗುರು, ಎಲ್ರಿಗೂ ಸ್ವಾಗತ ಹೊಸ ವಿಡಿಯೋಗೆ. ತಾವೆಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿನಿ. ಹೊಸ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ರಿಗೂ. ಇವತ್ತು ನಾ ಎಲ್ಲಿದ್ದೀನಪ್ಪ ಅಂತಂದರೆ ಒಂದು YADAGIRI ಯಲ್ಲಿ ಒಂದು ಹಳೇದಾಗಿರ್ತಕ್ಕಂಥ ಒಂದು hospital ಒಳಗಡೆ ಇದ್ದೀವಿ. ಇವತ್ತು ವಿಡಿಯೋ ಮಾಡ್ತಾ ಇದ್ದೀವಿ. ಕಾರಣ ಏನಪ್ಪ ಅಂತಂದರೆ ಒಂದು ಹಿಡನ್ ಪ್ಲೇಸ್ ಥರ ಇದೆ, ಭಾಳ ಡೇಂಜರ್ ಪ್ಲೇಸ್ ಇದೆ ಗುರು. ನೋಡ್ತಾ ಇದ್ದೀವಿ, ಒಳಗಡೆ ಬಂದ್ಬಿಟ್ಟು ಭಾಳ ಶಾಕ್ ಅಂದ್ರೆ ಶಾಕ್ ಆಯ್ತು. ಈಗ ನೋಡಿ ಗೈಸ್, ಯಾವ ಥರ ಇದ್ದಾವೆ ರೂಮ್ಗಳೆಲ್ಲ. ವಾ ನೋಡಿ, ಒಂಥರ ರೋಮಾಂಚನ ಅನಿಸುತ್ತೆ ಗುರು. ಒಳಗಡೆ ಬಂದ ತಕ್ಷಣ ಹೆಂಗಂದ್ರೆ ಎಲ್ಲ ನೋಡ್ತಿದ್ದೀವಿ ಗೈಸ್ಗ. ವಾ ಶಾಕ್ ಆಯ್ತು ಗುರು ನನಗಂತೂ. ಇಲ್ಲೋಡಿಗ ಒಬ್ಬರೇ ಬಂದರೆ ಕತೆ ಮುಗೀತು ಗುರು ಅಷ್ಟೇ. ಹಾಂ, ಭಾಳ ಫ್ರೆಂಡ್ಸ್ ನಾವು ಬಂದಿದ್ದೀವಿ. ಅಲ್ಲ ಗುರು, ಇಲ್ಲಿಂದ ಈ ಕಡೆ ಬಂದೀನಿ ನಾನು. ಅಯ್ಯಪ್ಪ, ಭಾಳ ಡೇಂಜರ್ ಐತಿ ಗುರು ಪ್ಲೇಸ್ ಅಂತೂ. ಈ ಕಡೆ ಅಂತಾರೆ ಫಾರೆಸ್ಟ್ ಥರ ಐತಿ, ಭಯಂಕರವಾಗಿದೆ ಪ್ಲೇಸ್ ಅಂತಿದು. ಇದೇನು ಗುರು ಇಲ್ಲೋಡಿ. ಮತ್ತೇನಾದರೂ ಡೆಡ್ ಬಾಡಿ ಇತ್ತಂದ್ರೆ ಕಲಸ್ ನಾವು ಇಲ್ಲೇ ನಮ್ದು ಆಟ ಇದಾಗಿಬಿಡುತ್ತೆ ಮತ್ತೆ ಗೈಸ್. ಭಾಳ ಅಂದ್ರೆ ಭಾಳ ಒಂಥರ ಇದಾಗ್ತಿದೆ. ಯಾಕಂತಂದರೆ ಈ ಥರ ಪ್ಲೇಸ್ ನಾನು ಫಸ್ಟ್ ಟೈಮ್ ನೋಡಿರೋದು. ಈ ಕಡೆ ಫುಲ್ಲು ಬಾ ನೋಡೋಣ, ಈ ಕಡೆ ನೋಡೋಣ ಬಾ, ಈ ಕಡೆ ಹೋಗಿ ಬರೋಣ ಬಾ. ಇಲ್ಲಾಂದ್ರೆ ಭಾಳ ರೋಮಾಂಚ ಒಂಥರ ಇದು ಹಿಡನ್ ಪ್ಲೇಸ್ ಥರ ಇದೆ ಗುರು. ಎಲ್ಲ ಅಂದ್ರೆ ನೋಡ್ರಿ ಕಾಜು ಎಲ್ಲ ಬಾಟ್ಲಿಗಳು. ವಾ, ಎಷ್ಟು ಹಳೇದಿರ್ಬೋದು ನೋಡಿ ಗೈಸ್. ಈಗ ಈ ಕಡೆ ಹೋದ್ರೆ ಫುಲ್ಲು ಒಂದು 150-200 ಮೀಟ್ರ್ ಐತೆ. ಈ ಕಡೆ ಹೋದರೆ ಈ ಕಡೆನೂ ಐತೆ. ಭಾಳ ಡೇಂಜರ್ ಐತೆ ಗುರು ಪ್ಲೇಸ್ ಅಂತೂ. ನೋಡಿ ಗೈಸ್, ನಾನಂತೂ ಶಾಕ್ ಆಗ್ತಾ ಇದ್ದೀನಿ ಈಗ. ಏನು ಚಿಕ್ಕ ಚಿಕ್ಕ ಕೋಣೆಗಳಿದ್ದಾವೆ, ಆ ಕೋಣೆಗಳಲ್ಲೆಲ್ಲ ಎಲ್ಲ ಕಾಜು ಅದು ತುಂಬಿ ಬಿಟ್ಟಿದ್ದಾರೆ. ವಾವ್, ಡೆಡ್ ಬಾಡಿ ಇತ್ತಂದ್ರೆ ಅಲ್ಲೇ ಸ್ಪಾಟ್ ಔಟ್ ಗುರು ನಾವಂತೂ 100%. ಅಲ್ಲ ಸ್ವಾಮಿ, ಇದು hospital, ಗೌರ್ಮೆಂಟ್ hospital. ಇದು ಮೊದಲು ಮುಂಚೆ ಇತ್ತಲ್ಲ ಗೌರ್ಮೆಂಟ್ hospital, ಇದು ಇಲ್ಲೇ ಇತ್ತು ಮುಂಚೆ hospital. ನಾವು ಇವಾಗ ಎಲ್ಲ ನ್ಯೂ hospital ಆಗಿದೆ, ಭಾಳ ದೊಡ್ಡದಿದೆ. ಅದು ವಿಡಿಯೋ ನೋಡಿ ನೋಡಿ ಗೈಸ್, ಎಕಡೆ ಎಕಡೆ ಇದಾವೆ ನೋಡಿ ಪ್ಲೇಸ್. ಆ ಕಡೆ ಹೋದ್ರೆ ಆ ಕಡೆನೇ, ಈ ಕಡೆ ಹೋದ್ರೆ ಈ ಕಡೆನೇ. ಭಾಳ ಹಿಡನ್ ಪ್ಲೇಸ್ ಗುರು, ಭಾಳ ಅಂದ್ರೆ ಭಾಳ ಭಯಂಕರವಾದಂಥ ಪ್ಲೇಸ್ ಅಂತ.
ಎಂಡ್ ಲಾಸ್ಟ್ ಇಲ್ಲಿಗೆ ಎಂಡ್, ಲಾಸ್ಟ್ ಇಲ್ಲಿಗೆ ಎಂಡ್,
ನಮ್ಮ ದೋಸ್ತ್ ನೋಡ್ರಿ ಅಂಜಕ್ ಕುಂತಾನ, ಎಂಡ್ ಅನ ಬಂತಾನ್ರಿ ಇಲ್ಲಿಗೆ. ಅವ್ನು ಒನ್ ಟೈಮ್ ಡೆಡ್ ಬಾಡಿನ ತೋರಿಸ್ಬಿಡ್ಬೇಕು. ಅಲ್ಲ ಗುರು, ವಾ ನಿಮ್ಗೆ ಏನು ಅನಿಸ್ತಿದೆ ನೋಡಿ ಗೈಸ್, ಇದು ಪ್ಲೇಸ್ ನೋಡಿದ ತಕ್ಷಣ ನಿಮಗೆ ಏನು ಅಂದ್ರೂ ಯಾವ ಇಲ್ಲೆಲ್ಲ ಬಿಟ್ಟು ಹೋಗಿಲ್ಲ, ಬಟ್ ಎಲ್ಲ ತಗೊಂಡೋಗ್ಬಿಟ್ಟಿದ್ದಾರೆ. ಯಾವುದನ್ನು ಬಿಟ್ಟಿಲ್ಲ ಇನ್ನು. ಏನಾದರೂ ಒಂದು ಡೆಡ್ ಬಾಡಿಗಿನ ಬಿಟ್ಟಿದ್ರೆ ಅಂದ್ರೆ ಬೋನ್ಸ್ ಇದ್ವು ಅಂದರೆ ಕತೆ ನಮ್ಮ ಮುಗೀತು ಗುರು ಇಲ್ಲಿ. ಅಲ್ಲ, ಇಂಥ ಪ್ಲೇಸ್ ನೋಡಿ ಅಲ್ಲ ನಾ ಫಸ್ಟ್ ಟೈಮ್ ನಮ್ಮ ದೋಸ್ತ್ ಕರ್ಕೊಂಡು ಬಂದನ. ಅಲ್ಲ ಸ್ವಾಮಿ, ಈ ಕಡೆ ಹೋದ್ರೆ ಈ ಕಡೆ ಒಂದು ರೂಮ್ ಐತಿ, ಈ ಕಡೆ ಹೋದ್ರೆ ಈ ಕಡೆ ಒಂದು ರೂಮ್ ಐತಿ. ಅಪ್ಪ ಶಿವ,
ಇಲ್ಲಿಗೆ ಎಂಡ್, ಎಂಡ್
ಭಾಳ ಭಯಂಕರವಾಗಿದೆ ಸ್ವಾಮಿ ಇದಂತೂ ಪ್ಲೇಸ್.
ಎಂಡ್ ಇಲ್ಲಿಗೆ ಎಂಡ್.
ನಮ್ಮ ದೋಸ್ತ ಚಡ್ಡದಾಗ ಹುಚ್ಚನೆ ಬರಕ್ ಕುಂತವ್ರೆ, ಅವ್ನು ಇಲ್ಲಿಗೆ ಎಂಡ ಅನ್ನಕ್ ಕುಂತಾನ. ಭಾಳ ಅಂದ್ರೆ ಭಾಳ ಫಸ್ಟ್ ಟೈಮ್ ನೋಡಕ್ ಕುಂತೀನಿ ನೋಡ್ರಿ ಗೈಸ್. ಈ ಕಡೆ ಎಲ್ಲ ಫಾರೆಸ್ಟ್ ಐತಿ.
ಕೊಡಂಬ ಹಿಂಗಂಬ.
ಅಲ್ಲ, ಇದು ಫೈನಲ್ ಎಂಡ್ವರೆಗೂ ಹೋದ್ರ ನಾವು ಶಾರ್ಟ್ ಕಟ್ ದಾರಿ ಸಿಗುತ್ತೆ ನಮಗೆ. ಇಲ್ಲಿ ನೋಡಿ, ನಾನು ಆ ಕಡೆಯಿಂದ ಬಂದಿದ್ದೀನಿ, ಈ ಕಡೆ ಎಲ್ಲ ಪ್ಲೇಸ್ ಇದೆ ಗುರು. ಏನು ವಿಚಿತ್ರ ಮಾರಾಯ. ಅಲ್ಲ, ಇಂಥ ಒಂದು ಗುಂಡೆಲಿ ಯಾವುದಾದ್ರೂ ಒಂದು ಶವನ ಹೂತಿಟ್ರೆ ಯಾವನಿಗೆ ಗೊತ್ತಾಗಲ್ಲ ಗುರು. ನೋಡೋಣ ಈ ಕಡೆ ಹೋಗೋಣ ಅಂತ. ಭಾಳ ದೊಡ್ಡದಿತ್ತಾಗೆ ನನ್ಗನ್ಸಿದ ಮಟ್ಟಿಗೆ ಇದು ಎಷ್ಟು ದೊಡ್ಡದಿತ್ತಂದ್ರೆ, ಮೊದಲು ಈ ಕಡೆ ನೋಡ್ತಾ ಇದ್ದೀನಿ. ವಾ ಅಲ್ಲ ಸ್ವಾಮಿ, ನಾನು ಫಸ್ಟ್ ಟೈಮ್ ನೋಡೋಕೆ ಕುಂತೀನಿ, ಭಾಳ ಶಾಕ್ ಆಯ್ತು. ಫಸ್ಟಿಗೆ ಎಂಟ್ರೆನ್ಸಿಗೆ ನಾನು ಎಂಟ್ರಿ ಕೊಡೋಣ ಗೊತ್ತಾಯ್ತು ನನಗೆ ಭಾಳ ದೊಡ್ಡದೈತಂತ. ಅಲ್ಲ, ಇಷ್ಟು ದೊಡ್ಡದು ನಾನು ನೋಡಿಲ್ವಲ್ಲ ಸ್ವಾಮಿ. ವಾ, ಈ ಕಡೆ ನೋಡಿ ಗೈಸ್, ಯಾವ ಫಾರೆಸ್ಟ್ ಫುಲ್ ಎಲ್ಲ ಇದು ರೌಂಡ್ ಸರಂಡ್ರಿ ಹೆಂಗೈತೆ ನೋಡ್ಗ ಎಲ್ಲಾನು ಒಂದು ಜಿಗ್ ಜಾಗ್ ಥರ ಐತೆ. ಈ ಕಡೆ ಒಂದು, ಈ ಕಡೆ ಒಂದು ಐತಿ.
ಇನ್ನೂ ಯಾಕಡೆ ಹೋಗ್ಬೇಕು ಗುರು? ಇದು ಭಾಳ ಅಂದ್ರೆ ಭಾಳ ಇದು ಅನ್ಸಕ್ಕಂತೀರಿ.
ಯಾಕಡೆ ಅದು ರೂಟ್ ಅದ, ಇದು ದಾರಿ ಯಾಕಡೆ ಅದ, ಯಾಕಡೆ ಇಲ್ಲ ಲಾಸ್ಟ್ ಇಲ್ಲಿಗೆ.
ಈ ಇನ್ನು ದೇಶ ಲಾಸ್ಟಿಗೆ ಇನ್ನೂ ಆ ಕಡೆ ರೂಮ್ಗಳು ಇದಾವೆ ಚಿಕ್ಕ ಚಿಕ್ಕದು. ಇಲ್ಲಿಗೆ ಲಾಸ್ಟ್ ಎಂಡ್ ಇದು, ಎಂಡ್ ಪಾಯಿಂಟ್ ಇದು. ಆ ಕಡೆ ಮತ್ತೆ ಆ ಕಡೆ ಇದೆ. ಎಲ್ಲ ಸುಟ್ಟುಗ ಏನು ಕಲಾಸ್ ಎಲ್ಲ ಏನು ಅದು ಇದು ಸುಟ್ಟರು ಹಾಕ್ಬಿಟ್ಟಿದ್ದಾರೆ ಗುರು.
ಆಟ ಮಾಡೋಣ.
ಭಾಳ ಅಂದ್ರೆ ಭಾಳ. ಅವ್ನು ಯಾರಾದರೂ ಧೈರ್ಯ ಇರ್ಲಾರ್ದವ್ರನ್ನ ಇಲ್ಲಿ ಕರ್ಕೊಂಡು ಬಂದ್ರೆ ಆಯ್ತು, ಕತೆ ಮುಗೀತು ಗುರು. ಎಷ್ಟು ಹೆಂಗಿದೆ ನೋಡಿ ಈಗ ಅಮ್ಮ.
ಏ ಬರೋದು ದಾರಿ ನೋಡಪ್ಪ.
ಗೈಸ್, ಎಲ್ರಿಗೂ ಹೊಸ ಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಹಳೆ ಹಳೆ ಲಕ್ಷಣಗಳು ಅವರ ಒಂದು ಹೊಸ ಎಲ್ಲ ಪ್ರತಿಯೊಂದು ಈ ಒಂದು ಹೊಸ ವರ್ಷದಲ್ಲಿ ನಿಮಗೆಲ್ಲ ಶುಭ ಹಾರೈಸಲಿ, ಆ ದೇವರು ಒಳ್ಳೇದು ಮಾಡಲಿ. ಹಳೆ ಒಂದು ದಿನಗಳಲ್ಲಿ ಆದಂಥ ಪ್ರತಿಯೊಂದು ಗಂಟೆಗಳ ಆದಂಥ ಲಕ್ಷ ಎಲ್ಲ ಮರ್ತೋಗ್ಬಿಡಿ, ಹೊಸ ಒಂದು ಮೂಡಿಸ್ಕೊಳ್ಳಿ. ಸೊ ಗೈಸ್, ಇಲ್ಲಿ ನಾವು ಬಂದ್ಬಿಟ್ಟು ವಿಡಿಯೋ ಮಾಡಕ್ಕೆ ಕಾರಣ ಏನಪ್ಪ ಅಂತಾರೆ, ಭಾಳ ದೊಡ್ಡದಾಗಿದೆ. ಅಲ್ಲಿ ಆ ಕಡೆಯಿಂದ ಈ ಕಡೆ ಬಂದು ಮತ್ತೆ ಈ ಕಡೆ ಒಂದು ರೂಟ್ ಆಯ್ತು. ವಾವ್, ಏನ್ರಿ ಇದು ಭಯಂಕರವಾಗಿದೆ ಗುರು. ವಾವ್, ಏನಿದು hospital ಅಪಾರ್ಟ್ಮೆಂಟು ಒಳಗಡೆ ಹೋದಂಗೆ ಆಗುತ್ತೆ ಇದಂತ್ರ ಕಲಾಸ್. ಹಾ ನೋಡಿ ಯಾವ ಕಡೆ ಆ ಕಡೆ ಆ ಕಡೆ ಬಂದ್ವಿ ಅಂತ. ಹಾಂ, ಅಬ್ಬಬ್ಬ ಇಲ್ಲಿಗೆ ಬಂದ್ಬಿಟ್ಟಿಯಪ್ಪ ಮಳಿಗೆ. ಮಸ್ತ್ ದೊಡ್ಡದದು ಇದು
ನಮ್ಮದು ಮಾಡ್ತೀರೇನ್ರಿ ನೋಡೋಣ, ಇಬ್ಬರು ಬಂದಾರ ಅಂತ ಅಂತಾನೆ.
hospital. ಇವನೇ ನೋಡ್ರಿ ಕರ್ಕೊಂಡು ಬಂದವ ನನಗೆ. ಭಾಳ ಅಂತಂದ್ರೆ ಭಾಳ ಭಯ ಹಾಕೊಂತಿತ್ತು ಒಳಗಡೆ ಹೋದ ತಕ್ಷಣ. ಭಾಳ ಹುಚ್ಚು ಒಯ್ಕಂತ ಅಂದ್ಬಿಟ್ರೆ ನಾವು ಹುಚ್ಚೇನೆ ಒಯ್ಕೊಂಡಿಲ್ಲ ಅಂತ
ಒಯ್ಕೆ ಒಯ್ಕಂದಲ್ಲ, ಒಯ್ಕಂದ ಒಯ್ಕ
ಒಯ್ಕೊಂಬಿಟ್ರೆ ಹುಚ್ಚೇನೆ ಒಯ್ಕ ಇನ್ನೊಂದ್ ಸ್ವಲ್ಪ ಹೇಳ್ತ ಬಿಡಲ್ಲ ಇನ್ನ ಒಳಗಡೆ.
ಯಾಕೋ ಬಿಟ್ಟು ಮುಂದೆ ಯಾಕೆ?
ಅದ್ರಿಂದ ಚಲೋ ಅದ. ಇದೇನು ಗುರು ಸೌಂಡ್ ಮಾಡಕ್ ಕುಂತದಲ್ಲ ನಾಯಿ ಅಪ್ಪ.
ನಾಯಿ ನಾಯಿ ಇದ್ರೆ ಯಾಕ?
ಗೈಸ್, ನಮ್ಮ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ. ಓಕೆ, ಟೇಕ್ ಕೇರ್, ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಬಾಯ್ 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 ಬಾಯ್.